Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ day March thirty first, March ಕೊನೆಯ ದಿನ ಇವತ್ತು. ಕಿವಿಗೆ ಓಲೆ ಹಾಕಿಲ್ಲ ನೋಡು. ಮಾರ್ಚ್ ಕೊನೆಯ ದಿನ. <clears throat> ನೀನು ಮುಗ್ದು ಹೋಯಿತು ಮೂರು ತಿಂಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೇಗೆ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ. ನಿನ್ನೆ ಅಮ್ಮ ಮನೆಯಿಂದ ಬಂದಿದ್ದು ನಾವು ಲೇಟಾಯಿತು. ಕೇಕೆಲ್ಲ ಕಟ್ ಮಾಡಿಸಿ ಅಮ್ಮಂಗೆ ವಿಶ್ ಮಾಡಿ. ನಂಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಎಲ್ಲ ಸರ್ಪ್ರೈಸ್ ಕೊಡೋದು ಅಮ್ಮಂಗೆ, ಮನೆಯವರಿಗೆ, ಮಕ್ಕಳಿಗೆ, ಎಲ್ಲರಿಗೂ ನನಗೆ ಇಷ್ಟ ಆಗುತ್ತೆ. ನನ್ನ ಮಕ್ಕಳು ಅಷ್ಟೇ ಸರ್ಪ್ರೈಸ್ ಕೊಡ್ತಾ ಇರ್ತಾರೆ, ಹಾಗೇನಿಲ್ಲ ಅನ್ನೋಂಗಿಲ್ಲ. ಬಟ್ ಅಪ್ಪ ಬೈತಾರೆ, ಇದೆಲ್ಲ ಅಪ್ಪಂಗೆ ಇಷ್ಟ ಆಗಲ್ಲ. ನೆನ್ನೆನೂ ಅಷ್ಟೇ, ಅದಕ್ಕೆ ನೀವು ನೀವು ಏನೋ ಮಾಡ್ಕೊಳ್ಳಿ ಅಂತಾಯಿದ್ರು. ಅಪ್ಪಂಗೆ ಅದೆಲ್ಲ ಮಾಡೋದು ಇದು ಮಾಡೋದು ಅವೆಲ್ಲ ಏನೂ ಇಷ್ಟ ಇಲ್ಲ. ಅವ್ರು ಮೊದಲಿಂದ ಒಂಥರ ಸ್ಟ್ರಿಕ್ಟ್, ಒಂಥರ ಸ್ಟ್ರಿಕ್ಟ್ ಅವರು. ಬಟ್ ಅಷ್ಟೇ ಚೆನ್ನಾಗೂ ಕೂಡ ನೋಡ್ಕೊಳ್ತಾರೆ. ಒಂಥರ ಸ್ಟ್ರಿಕ್ಟಲ್ಲಿ ಪ್ರೀತಿ ಅದು ಸ್ವಲ್ಪ ಕಷ್ಟ ನಮಗೆ ತೊಗೊಳ್ಳೋದಕ್ಕೆ ಅಂತ ಹೇಳ್ಬೋದು ಅಷ್ಟೇ. ಇವಾಗ ಅಮ್ಮ ಮನೆಗೆ ಹೊರಟ್ವಿ. ಮನೆಯವರು ಆಲ್ರೆಡಿ ಊರಿಗೆ ಹೋದರು. ಇವಾಗ ಹೋಗಿ ನಾವು ಅಮ್ಮ ಮನೇಲಿ ಉಳಿಯುವಂಥದ್ದು. ಇನ್ನು ಆದರೆ ನಾನು ಇವತ್ತು ಸಂಜೆ ಇವತ್ತು ಸಂಜೆ ಬರಲ್ಲ, ನಾಳೆ ಬೆಳಗ್ಗೆ ಬರ್ತೀನಿ. ನಾನು ನಾಳೆ ಬೆಳಗ್ಗೆ ರಿಟರ್ನ್. ಯಾಕಂದರೆ ಸ್ವಲ್ಪ ಹೆಲ್ತ್ ಚೆಕಪ್ ಮಾಡಿಸೋದಿದೆ, ಹಾಗಾಗಿ ಚೈತನ್ ಕರ್ಕೊಂಡು ಹೋಗಿ ಮಾಡಿಸೋವಂಥದ್ದು. ಇಯರ್ಲಿ ಒನ್ಸ್ ಮಾಡಿಸ್ತೀನಿ ನಾನು ಅಷ್ಟೇ, ಜಾಸ್ತಿ ಏನು ಮಾಡ್ಸೋಕ್ಕೆ ಹೋಗಲ್ಲ. ಇಯರ್ಲಿ ಒನ್ಸು ಇಲ್ಲೇ ಸಾಗರ್ ಹಾಸ್ಪಿಟಲ್ ಇದೆ, ಇಲ್ಲಾಂದರೆ ಯೋಗಾನಂದ ಇದೆ ಹತ್ತಿರ. ಎರಡರಲ್ಲಿ ಒಂದು ಹೋಗಿ ಮಾಡಿಸುವಂಥದ್ದು. ನಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರು ಕೆಲವೊಂದು ಟೆಸ್ಟೆಲ್ಲ ಬರ್ಕೊಡ್ತಾರೆ. ಅಂದರೆ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಕೆಲವೊಂದನ್ನು ನಾವು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಬಿ ಪಿ ಆಗ್ಬೋದು, ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಬಿ ಪಿ ಅಂದರೆ every month B P sugar ಎಲ್ಲ ಚೆಕ್ ಮಾಡಿಸೋದು ಒಳ್ಳೆಯದು. ಬಟ್ ನಾನಿಲ್ಲ, ನಾನೊಂಥರ ಹೇಗೆ ಅಂದರೆ ಎಲ್ಲ ಮುಗಿದ್ಮೇಲೆ ಹೋಗೋವಂಥದ್ದು. ವರ್ಷಕ್ಕೆ ಒಂದೇ ಸರಿ ನಾನು ಚೆಕ್ ಮಾಡಿಸೋದು. ಬಿ ಪಿ ಆಗಲಿ, ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ, ಎಲ್ಲರೂ ಹೇಳ್ತಾ ಇದ್ದಾರೆ ಒಂದು ಅಟ್ಲೀಸ್ಟ್ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ಗೆ ಒಂದು ಸರಿ ಟೆಸ್ಟ್ ಮಾಡಿಸ್ಬೇಕು ಅಂತ. ನಾನಿಲ್ಲ, ನಾನು ಟೆಸ್ಟ್ ಮಾಡಿಸೋದು ಯಾವಾಗಲೂ ಕೂಡ ಇಯರ್ಲಿ ಒನ್ಸ್. ನಮ್ಮ ಮನೆಯವರು ಕೂಡ ಅದೇ ಬೈತಾಯಿದ್ರು, ಹೋದ ವರ್ಷ ನೀನು ಯಾವಾಗ ಮಾಡಿಸಿದ್ದು, ಮತ್ತೆ ಮಾಡಿಸಿದ್ಯಾ, ಜ್ಞಾನ ಇದೆಯಾ ನಿನಗೆ ಅಂತ ಹೇಳಿ. ಬಟ್ ನಾನು ಅದನ್ನು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಷ್ಟೇ. ಅವರ ಚುಚ್ಚೋದು, ಅದು ಮಾಡೋದು, ಇದು ಮಾಡೋದು ನನಗೇನು ನಂಗೆ ಅದು ನೋಡೋಕ್ಕೆ ಇಷ್ಟ ಆಗಲ್ಲ. ಇನ್ನು ಅದು ಬೇರೆ ನನ್ನ ಮಗಳಿಗೆ, ಅವಳು ಬಂದರೂ ಅಷ್ಟೇ ಅವಳು ಕಣ್ಣು ಮುಚ್ಕೊತಾಳೆ, ನಾನು ಕಣ್ಣು ಮುಚ್ಕೊತೀನಿ, ಅದೇ ಹಿಂಸೆ. ಇವತ್ತು ಊರಿಗೆ ಹೋಗೋ ಮುಂಚೆ ಸರಿಯಾಗಿ ಬೈದು ಸ್ಟ್ರಿಕ್ಟಾಗಿ ಹೇಳಿ ಹೋಗಿದ್ದಾರೆ, ಫಸ್ಟ್ ಹೋಗಿ ಟೆಸ್ಟ್ ಮಾಡಿಸು, ನೀನು ಕರ್ಕೊಂಡೋಗಿ ನಾನು ಎಲ್ಲ ಬರ್ಸ್ಕೊಂಬಂದಿದ್ದೀನಿ, ಆದರೂ ನಿನಗೆ ದುರಂಕಾರ ಕೊಬ್ಬು, ಹೋಗಿ ಟೆಸ್ಟ್ ಮಾಡ್ಸೋಣ ಅನ್ನಲ್ಲ, ಹಾಗೆ ಹೀಗೆ ಏನಾದರೂ ಈಗಿನ ಕಾಯಿಲೆ ಯಾವ ಟೈಮಲ್ಲಿ ಹೆಂಗಿರುತ್ತೋ ಏನೋ, ಒಳೊಳಗಡೆನೇ ಎಷ್ಟೋ ಕಾಯಿಲೆಗಳಿರುತ್ತೆ, ಹೊರಗಡೆ ಗೊತ್ತಾಗಲ್ಲ, ಒಂದ್ಸರಿ ತೋರಿಸಿದ್ರೆ ಏನೋ ಅಂತ. ಹಾಗಾಗಿ ನಾಳೆ ಒಂದು ಹೆಲ್ತ್ ಚೆಕಪ್ ಇದೆ ಅಷ್ಟೇ. ಹಾಗಾಗಿ ಇವಾಗ ನಾವು ಅಮ್ಮ ಮನೆಗೆ ಹೊರಟಿದ್ದೀವಿ. ತಿಂಡಿ ಅಮ್ಮ ಮನೇಲೆ, ನಮ್ಮದೆಲ್ಲ ಏನಿಲ್ಲ. ತಿಂಡಿ ಬಂದು ಅಮ್ಮ ಮನೇಲೆ. ನಿನ್ನೆ ಸ್ವಲ್ಪ ಮನೆಯವ್ರು ಹೊರಗಡೆ ಹೋಗಿದ್ರನ್ನಲ್ಲ, ಮಾರ್ಕೆಟಿಗೆ ಕಳಿಸಿದ್ದಂಥದ್ದು. ಒಂದು weighting check weight checking machine ಒಂದು ಸ್ವಲ್ಪ ದೊಡ್ಡದು ಬೇಕಾಗಿತ್ತು. ನನ್ನ ಹತ್ರ ಹತ್ತು ಕೆ ಜಿ ಕ್ವಾಂಟಿಟಿ ಚೆಕ್ ಮಾಡೋದು ಅಷ್ಟೇ ಇದ್ದಿತ್ತು. ಬಟ್ ಇವಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗಿತ್ತು, ಇನ್ನೊಂದು ಹತ್ತು ಕೆ ಜಿ ಎಕ್ಸ್ಟ್ರಾ. ನಾ ಅದಕ್ಕೆ ಅಂದ್ಕೊತಿದ್ದೆ ತರ ತರ ಮೂವತ್ತು ಕೆ ಜಿ ತೂಕ ಮಾಡೋದೇ ತಂದಿದ್ರು ಆಗಿರೋದು ಅಂತ. ಬಟ್ ಓಕೆ, ಒಂದು ಇಪ್ಪತ್ತು ಕೆ ಜಿ ತೂಕ ಮಾಡೋದು ತೊಗೊಬಂದಿದ್ದಾರೆ. ಹ್ಞೂ ಅದೇನಂದರೆ ಹತ್ತು ಕೆ ಜಿ ತೂಕ ಮಾಡೋದು ತಂದಿದ್ರ ಅದು ಹಿಂಸೆ. ಏನಾದರೂ ಒಂದು ಚೆಕ್ ಮಾಡೋದೆ ಅಂದರೆ ಮಿನಿಮಮ್ ಒಂದು ಹದಿನೈದು ಕೆ ಜಿ ಏನಾದರೂ ಇಡಬೇಕು ಅಂದರೂ ಇಲ್ಲ, ಬರೀ ಐದೈದು ಐದು ಐದೈದೇ ಕೆ ಜಿ ಇಡಬೇಕು, ಇಲ್ಲ ಅಂತಂದರೆ ಹತ್ತು ಕೆ ಜಿ ಒಳಗಡೆನೇ ಇಡಬೇಕು, ಅದ್ರ ಮೇಲೆ ಇಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕೆಲವೊಂದು ಚೆಕ್ ಮಾಡೋಕ್ಕೆ ಬೇಕಾಗತ್ತೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದೇ ತೊಗೊಂಬಂದರು. ದೊಡ್ಡದಂದರೆ ನೋಡೋಕೆ ಚಿಕ್ಕದಾಗೆ ಇದೆ ಅಲ್ಲ ಪಾಪ. ಇಲ್ಲಿದೆ ನೋಡಿ ವೆಯ್ಟ್ ಚೆಕಿಂಗ್ ಮೆಷಿನ್. ಇದೊಂದು ವೆಯ್ಟ್ ಚೆಕಿಂಗ್ ಮಿಷಿನ್ನು. ಹಾಗೆ ಅದರಲ್ಲಿ ಬ್ಯಾಗಲ್ಲೆಲ್ಲ ಇರೋದು ಸಮ್ ಕವರ್ಸ್, ಅಂದರೆ ಪ್ಯಾಕಿಂಗ್ ಕವರ್. ಒಂದು ಸ್ವಲ್ಪ ಎಲ್ಲ ಚೇಂಜಸ್ ಮಾಡೋದಿದೆ, ಇನ್ನು ಏನೇನೋ ಕೆಲಸಗಳಿದೆ. ಅದಕ್ಕೆ ಸುಮಾರು ಒಂದು ವಾರದಿಂದ ಕಲರ್ ಸೆಲೆಕ್ಷನ್ಗೆ, ಪ್ಯಾಕಿಂಗ್ ಕವರ್ಗೆ ಹುಡುಕಿ ಹುಡುಕಿ ಸಾಕಾಗೋಯ್ತು ಫ್ರೆಂಡ್ಸ್. ನಮಗೆ ಬೇಕಾಗಿರೋ ಕಲರ್ಸು, ನಮಗೆ ಯಾವುದಾದ್ರು ಬೇಕಾಗಿರೋವಂಥದ್ದನ್ನು ಸೆಲೆಕ್ಟ್ ಮಾಡಿದರೆ ಅದು ವಾರಲ್ಲ ಹದಿನೈದು ದಿನ ಆದರೂ ಸ್ಟಾಕ್ ಬಂದಿಲ್ಲ. ಇಲ್ಲ ಇಲ್ಲ ಕೊನೆಗೆ ಓಕೆ ಇರೋದ್ರಲ್ಲೇ ಯಾವುದೋ ಒಂದು ಸೆಲೆಕ್ಟ್ ಮಾಡಿ ಒಂದಷ್ಟು ಕವರ್ಸ್ ತರಿಸಿದ್ದೀವಿ, ಪ್ಯಾಕಿಂಗ್ ಕವರ್ ಆ್ಯಂಡ್ ಜರಡಿ ಆಲ್ರೆಡಿ ತಂದಿದ್ದೆ ಒಂದು, ಬಟ್ ಇನ್ನೂ ಒಂದು ಬೇಕಾಗಿತ್ತು. ಏಕೆಂದರೆ ಇವಾಗ ಒಂದು ಸರಿ ಆಂಟಿ ಅವರು ಮಾಡ್ತಿದ್ರೆ ಇನ್ನೊಂದು ಕಡೆ ನಾನು ಮಾಡ್ಕೊಳ್ಳೋಕ್ಕೆ ಇಬ್ಬಿಬ್ರಿಗೆ ಬೇಕಾಗಿತ್ತು. ಹಾಗಾಗಿ ಇನ್ನೊಂದಿತ್ತು, ಬಟ್ ಚಿಕ್ಕದಿತ್ತು, ನಂಗೆ ದೊಡ್ಡದಾಗಿರೋದು ಬೇಕಾಗಿತ್ತು ಅಂದ್ಬಿಟ್ಟು ಅದೊಂದು ಎಕ್ಸ್ಟ್ರಾ ಜರಡಿ ಆ್ಯಂಡ್ ಕವರ್, ವೆಯ್ಟ್ ಚೆಕಿಂಗ್ ಮಷಿನ್ ಇವೆಲ್ಲ ತಂದಿದ್ದಾಯಿತು. ತಂದೆಲ್ಲ ಇಟ್ಟು ಪಾಪ ಮಾಡಿ ಕೊಟ್ಟು ಹೋಗಿದ್ದಾರೆ. ಇನ್ನೇನಿದ್ರು ನನ್ನ ಕೆಲಸ ಅಷ್ಟೇ ಬ್ಯಾಲೆನ್ಸ್ ಇರೋದು. ಟೈಮ್ ಇವಾಗ ಟೆನ್ ಫಾರ್ಟಿ ಫೈವ್ ಆಯಿತು. ಮಗಳಿಗೆ ಇವಾಗ ಅದಂಗೆ ಇದನ್ನು ಮಾಡ್ಕೊ, ಕ್ಲಿಪ್ ಹಾಕೋ, ತಲೆಗೆ ಎಣ್ಣೆ ಹಾಕ್ಸಿ ತಲೆ ಬಾಚಿಸ್ತೀನಿ ಹೋಗಿ ಹೇಳ್ಬಿಟ್ಟು. ಇವತ್ತು ತಲೆಗೆ ಎಣ್ಣೆ ಹಾಕೊಂತ ಆಲ್ಮಂಡ್ ಆಯಿಲ್ ಎತ್ಕೊ. ಹಾಂ ಸರಿನಾ? ನೀನು ರೊಟ್ಟಿ ಎದೊಳ್ತಾ ಇಲ್ವೋ, ನಮ್ಮ ಅಮ್ಮನೇ ಎತ್ತಕ್ಕಾಯ್ತಾ ಇಲ್ವೋ
ಇದು ಮಾಡ್ಬಿಡು ಸುಮ್ಮನೆ, ಇದು ಮಾಡಿಬಿಡ, ಇದು ಚೆನ್ನಾಗಿ ಬರ್ತಾ ಇಲ್ಲ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬರೋದಿತ್ತಲ್ಲ
ನೋಡಿ.
ಹಾಕೊಂಡು ಬಿಡವ.
ರೊಟ್ಟಿ ಮಾಡಬಾರ್ದಂತೆ ನಮ್ಮಮ್ಮ.
ಪರವಾಗಿಲ್ಲ, ಎಲ್ಲ ಪಿಂಕ್ ಬಲೂನ್, ಪಿಂಕ್ ಬಲೂನ್ ನಿಮಗೆ ಒಂದೇ ಬಲೂನ್
ಏನೇನು ಮಾಡ್ದಮ್ಮ?
ಮಾಮೂಲಿ ಇದು
ಒಳಗಡೆ ಅಮ್ಮ, ಒಂದೊಂದೇ ಬಲೂನ್ ಅಮ್ಮ.
ಚಟ್ನಿ,
ಪ ಇದು ಅದಲ್ಲ, ಇಲ್ಲದೆ ಪಲ್ಯ.
ಸಾರು, ಇದು ಇದು ಸಾರು, ಬರೀ ಸಾರುಗಳೇ ಇದಾವೆ ಎಲ್ಲ.
ಯಾರು ಊಟ ಮಾಡ್ತತ್ತ ಈ ಬೇಸಿಗೆಲಿ?
ಮೊಟ್ಟೆ ಪಲ್ಯ.
ಹ್ಮ್ ಯಾರು ಊಟ ಮಾಡೋದೇ ಇಲ್ಲ
ಹಂಗೆ ಏನೋ ಮಾಡ್ತಿದ್ದೆ ಮಗ ನೀನು?
ಗೊತ್ತೇ? ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂದ್ರೆ ರಾತ್ರಿ ಊಟ ಮಾಡೋದು ಕಷ್ಟ, ಹಂಗಾಗೋದೆ.
ಬೆಳಗ್ಗೆ ಎದ್ನಾ?
ಮಜ್ಜಿಗೆ ಕುಡ್ಕೊಂಡು ಕುಡ್ಕೊಂಡು
ನೀವು ಫೋನ್ ಮಾಡ್ದಾಗ ನಾನು ಎದ್ದೆ.
ಹ್ಞೂ
ನಾನು ಆವಾಗಲೇ ಎದ್ದಿದ್ದು. ನೀವು ಫೋನ್ ಮಾಡಿದ್ರಲ್ಲಮ್ಮ,
ಹೇಳ್ಬೇಕು ನೋಡು.
ಹ್ಞೂ ಹ್ಞೂ
ಅವಾಗ ಎದ್ದೆ ನಾನು. ಎದ್ದು ಕೈಗಾಲ್ ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡು ಬಂದ, ಬಲೂನ್ ಜೊತೆ ಒಂದು ಸ್ವಲ್ಪ ಆಟ ಆಡೋಣ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಇದನ್ನ ನೋಡೋಣ, I mean ಒಂದು ಸ್ವಲ್ಪ.
ಹ್ಞೂ ಹ್ಞೂ ತಾತ ಊಟ ಮಾಡಿದ, ತಿಂಡಿ ತಿಂದ್ರಾ?
ಇನ್ನು ಇಲ್ಲ, ಇವಾಗ ಎಬ್ಬರ್ಸಪ್ಪ.
ಎದೋಳಿ ತಾತ.
ತಾತ ನಿದ್ದೆ ಹೊಡಿತವ್ರೆ ಫುಲ್ಲು. ಅಮ್ಮ ಮನೆ ರೊಟ್ಟಿ ಹನ್ನೊಂದು ಕಾಲು ಟೈಮ್.
ನಾವೆಲ್ಲ
ನೀವು ಬಂದಿರೋದು ಇವಾಗ ನಮ್ ತಪ್ಪಿಲ್ಲ ಕಣವ, ನಿಮ್ದೇ ತಪ್ಪು.
ನಿಮ್ಮದೇ ಇನ್ನೂ ಆಗಿಲ್ಲ, ತಿಂಡಿ ತಿಂಡಿ ಆಗಿಲ್ಲ.
ನಾನ್ ಬಿಸಿದ್ ರೊಟ್ಟಿನ ಒಂದೇ ಸಾರಿ ಇಟ್ಟ ಮೇಲೆ ತಿರ್ಗೊಂದ್ ಸಾರಿ ಆ ಮಡಿಕೊಂಡು ಯಾಕೆ ಕುತ್ಕೋತಾರೆ? ಒಂದೇ ಸಾರಿ ಎಲ್ಲಾರು ಬಂದ್ಬಿಟ್ರೆ ನೀಟಾಗಿ ಹಾಕೊಡ್ಬೋದಲ್ವಾ ಅಂತ ನಾನೇ ಇದ್ ಮಾಡ್ದೆ.
ಅಮ್ಮ ನಾವು ಬರೋದನ್ನ ಕಾಯ್ಕೊಂಡಿದ್ದು, ಅವರು ಕೂಡ ತಿಂಡಿ ತಿಂದಿರಲಿಲ್ಲ. ನಾವು ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಚೈತು ಎದ್ದಿದ್ದು ಲೇಟ್ ಇತ್ತು. ಹಾಗಾಗಿ ಅವಳು ಇದ್ಮೇಲೆ ನಾವು ಫ್ರೆಶಪ್ ಆಗಿ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಮೇಲಾಗಿತ್ತು. ಬಂದಿದ್ದ ತಕ್ಷಣ ಅಮ್ಮ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿಕೊಟ್ರು, ಜೊತೆಗೆ ಮೊಟ್ಟೆ ಪಲ್ಯನೂ ಮಾಡಿದರು. ನನಗಂತೂ ಚಟ್ನಿ ಜೊತೆ ತುಪ್ಪ ರೊಟ್ಟಿ ಎಲ್ಲ ಈ ಥರ ಇದ್ದರೆ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ಯಾವಾಗಲೂ ಅಮ್ಮ ರೊಟ್ಟಿ ಮಾಡಿದರೆ ಚಟ್ನಿ ಜೊತೆ ತುಪ್ಪ ಹಾಕಿ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಅಮ್ಮನ ಕೈಲಿ ರೊಟ್ಟಿ ಸುಮಾರು ದಿನ ಆದಮೇಲೆ ತಿಂದೆ ಅಂತ ಹೇಳ್ಬೋದು. ಇನ್ನೇನು ರಜಾ ಬಂತು, ನಮ್ಮ ಮನೆಯಲ್ಲೇ ಉಳಿಯೋದು ಅಂತ ಅಂದ್ಕೊಳ್ಳೋಣ ಅಂತಿದ್ದೆ. ಬಟ್ ಬೇರೆ ಯಾವುದೋ ಕೆಲಸಗಳನ್ನ ವಹಿಸ್ಕೊಂಡಿರೋದ್ರಿಂದ, ಹೊಸ ಕೆಲಸಗಳು ಇರೋದ್ರಿಂದ ಅಮ್ಮ ಮನೇಲಿ ಈಗ ಸದ್ಯಕ್ಕೆ ಇರೋದಕ್ಕೆ ಆಗೋದಿಲ್ಲ. ಜಸ್ಟ್ ಹಿಂಗೆ ಬಂದ್ವಿ ಹೋದ್ವಿ ಅನ್ನೋ ಥರನೇ ಇರುವಂಥದ್ದು. ಹಾಗೆ ಇದು ಬಂದು ಜೆಲ್ಲಿ ಚೈತು ಮಾಡಿದ್ದಿದ್ದು ಜೆಲ್ಲಿ ಮನೇಲಿ ನಮ್ಮ ಮನೇಲಿ ಮಾಡಿದ್ದಿದ್ದು. ಅದನ್ನು ಈಗ ಅಮ್ಮ ಮನೆಗೂ ಕೂಡ ತೊಗೊಂಬಂದಿದ್ವಿ. ಇಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ. ನನಗೇನಂತೂ ಇದು ಅಷ್ಟಿಷ್ಟ ಆಗೋದಿಲ್ಲ, ಆದರೆ ಮಕ್ಳಿಗೆ ಇಷ್ಟ ಆಗುತ್ತಷ್ಟೆ. ಬಟ್ ನಾನು ಸ್ವಲ್ಪ ಬನಾನ ಎಲ್ಲ ಹಾಕಿದ್ದೆ, ನೋಡೋಣ ಟೇಸ್ಟ್ ಏನಾದರೂ ಒಂಥರ ಡಿಫ್ರೆಂಟಾಗಿರುತ್ತಾ ಅಂತ. ಅದು ಯಾಕೋ ಅದು ಏನೂ ಇಷ್ಟ ಆಗಲಿಲ್ಲ ಇದು.
ಓಕೆ ಫ್ರೆಂಡ್ಸ್, ನಿನ್ನೆ ಬ್ಲಾಗ್ ಅಮ್ಮ ಮನೇಲಿ ಎಂಡ್ ಮಾಡಿದ್ದು, ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಫುಲ್ ಬ್ಯುಸಿ ಅನ್ನೋ ಥರ. ಯಾವುದ್ರಲ್ಲಿ ಅಂದರೆ ಫುಲ್ ನಿದ್ದೆಯಲ್ಲಿ. ಅಮ್ಮ ಮನೆ ಅಂದ್ರೇ ಅಮ್ಮ ಹೆಣ್ಮಕ್ಳಿಗೆ ಒಂಥರ ಆರಾಮ್ ಡೇ ಅನ್ನೋ ಥರ ಇರುತ್ತಲ್ಲ, ಒಂಥರ ಫ್ರೀ. ಹಾಗಾಗಿ ಏನು ಕೆಲಸ ಇರಲಿಲ್ಲ, ಏನೂ ಇರಲಿಲ್ಲ. ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಒಳ್ಳೆ ಟೈಮ್ ಸಿಕ್ತು. ಅಮ್ಮ ಫುಲ್ ರೆಸ್ಟ್ ಮಾಡು, ಚೆನ್ನಾಗಿ ನಿದ್ದೆ ಮಾಡು ಅಂದರು. ಹಾಗಾಗಿ ಕಂಪ್ಲೀಟ್ ನಿದ್ದೆ ಅಷ್ಟೆ. ಚೆನ್ನಾಗಿ ನಿದ್ದೆ ಮಾಡಿ ಯಾವುದು ಬ್ಲಾಗ್ ಮಾಡಿದೆ. ಇವಾಗ ಹೆಲ್ತ್ ಟೆಸ್ಟಿಗೆ ಬಂದಿರೋದು, ಹೆಲ್ತ್ ಚೆಕಪ್ಪಿಗೆ ಬಂದಿರೋದು. ಬ್ಲಡ್ ಟೆಸ್ಟ್ ಮಾಡಬೇಕು.
ನಂಗೆ
ನನ್ನ ಮಗಳುಗಳು ಬರ್ತಾಯಿದೆ. ನನ್ನ ನಾನು ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೆ ನನ್ನ ಮಗಳುಗಳು ಯಾಕೆ ಅಂತ ಗೊತ್ತಿಲ್ಲ. ಚೈತುಗಳು ಮೋ ನಮ್ಮ ಕೈಲಿ ನೋಡೋಕ್ಕಾಗಲ್ಲಮ್ಮ ಅಂತ ಅವಳು ಟೆನ್ಷನ್ ಆಗೋದಂದರೆ ನನಗೆ ಟೆನ್ಷನ್ ಜಾಸ್ತಿ. ಈ ಸೌಂಡ್ಗಳೇ ಅರ್ಧ ಎಫೆಕ್ಟ್. ಏನೋ ಹೊಯ್ ಅಂತ ಸೌಂಡ್ ಬೇರೆ. ನಾನು ಮಾತಾಡೋದು ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ, ನನ್ನ ಮಾತಿಗಿಂತ ಇಲ್ಲ ಅಕ್ಕಪಕ್ಕ ಇರೋದು ಅವ್ರದ್ದೇ ಸೌಂಡ್ ಜಾಸ್ತಿ ಇದೆ. ಅಂದರೆ ಎಲ್ಲನೂ ಟೆಸ್ಟ್ ಏನೇ ಮಾಡಿಸ್ಬೇಕಾದ್ರೂ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರ ಕಡೆಯಿಂದ ಒಂದು ಬರೆಸ್ಕೊಂಡು ಆನಂತರ ಮಾಡಿಸ್ಬೇಕು. ಹೆಲ್ತ್ ಟೆಸ್ಟ್ ಅಥವಾ ಚೆಕಪ್ ಅಂತ ಅಂದರೆ ನನಗೆ ಭಯ ಶುರುವಾಗುತ್ತೆ. ಯಾಕಂದರೆ ಏನು ಬರುತ್ತೋ ರಿಪೋರ್ಟು, ಹೇಗೋ ಏನೋ ಅನ್ನೋದೊಂದು ಭಯ. ಈ ಒಂದು ಅಭ್ಯಾಸ, ಹೆಲ್ತ್ ಟೆಸ್ಟ್ ಮಾಡಿಸ್ಬೇಕು ಅನ್ನೋ ಅಭ್ಯಾಸ ಬಂದಿದ್ದೇ ಮಾಡಿಕೊಂಡಿದ್ದೆ ನಾನು. ನನಗೆ P C O D problem ಶುರು ಆದಮೇಲೆ. ಅಲ್ಲಿವರೆಗೂ ನಾನು ಯಾವತ್ತೂ ಈ ಥರ ಎಲ್ಲ ಹೆಲ್ತ್ ಚೆಕಪ್ ಮಾಡಿಸ್ತಾ ಇರಲಿಲ್ಲ. ಯಾವಾಗ ಒಂದಕ್ಕೊಂದು ಕಾಯಿಲೆ ಅನ್ನೋ ಥರ ನಮಗೆ ಬರುತ್ತೆ, ಅಥವಾ ಆದಾಗ ಅದು ಖರ್ಚು ಮಾಡುವಂಥ ದುಡ್ಡು, ಡಾಕ್ಟರ್ಸ್ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುವಂಥದ್ದು. ಆಗ ಡಾಕ್ಟರ್ ನಮಗೆ ಮೆನ್ಷನ್ ಮಾಡೋದು ಸಿಕ್ಸ್ ಮಂತ್ಸ್ ಒಂದು ಸರಿ ಅಥವಾ ಇಯರ್ಲಿ ಒಂದು ಸರಿನಾದರೂ ಒಂದು ಟೆಸ್ಟ್ ಅಂತ ಮಾಡಿಸ್ಕೊಳ್ಳಿ ಹೆಲ್ತ್ ಬಗ್ಗೆ ಅಂತ ಅವರು ಹೇಳೋ ಅಂಥದ್ದು. ಆಗಿಂದ ಅಭ್ಯಾಸ ಮಾಡ್ಕೊಂಡ್ವಿ. ನಾನು ಮರೆತರೂ ನಮ್ಮ ಮನೆಯವರು ಮರೆಯೋದಿಲ್ಲ ಇವಾಗ. ಯಾಕೆ ಅಂತಂದರೆ ಅವ್ರು ನೋಡಿದ್ದಾರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಹೆಲ್ತಲ್ಲಿ, ನನಗೆ ಗೊತ್ತು ಅದು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ದಿನ ಅತ್ತಿದ್ದೀನಿ ಎಲ್ಲನೂ ಅಂತ. ಹಾಗಾಗಿ ಮುಂದೆ ದೊಡ್ಡದಾದಾಗ ಕಣ್ಣೀರು ಹಾಕೋದ್ಕಿಂತ ಚಿಕ್ಕದಾಗಿ ಇದ್ದಾಗಲೇ ಏನಾದರೂ ಸಮಸ್ಯೆ ಇದ್ದ ಅಂದಾಗ ಪರಿಹಾರ ತಗೊಳ್ಳೋದು ಬೆಟರ್ ಅಲ್ವಾ. ಹಾಗಾಗಿ ಕೆಲವೊಂದು ಟೆಸ್ಟ್ಗಳು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಡಾಕ್ಟರ್ಸ್ನ ನೀವು ಕನ್ಸಲ್ಟ್ ಮಾಡಿ ಅವ್ರು ಯಾವ ರೀತಿಯಾಗಿ ಒಂದು ಹೆಲ್ತ್ ಟೆಸ್ಟ್ ಹೇಳ್ತಾರೆ ಆ ಥರದ್ರ ಬೇಸ್ ಮೇಲೆ ಮಾಡಿಸೋದು ಬೆಟರ್. ಯಾಕಂದ್ರೆ ರಿಪೋರ್ಟ್ ಬಂದಮೇಲೆ ನೀವು ಅವ್ರಿಗೆ ತೋರಿಸಿದಾಗ ಅವ್ರು ಹೇಳ್ತಾರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ. ಸದ್ಯ ನನ್ನ ಹೆಲ್ತಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತಲೇ ರಿಪೋರ್ಟ್ ಬಂತು, ಎಲ್ಲನೂ ಕೂಡ ನಾರ್ಮಲ್ ಇದೆ, ಯಾವುದೂ ಏನೂ ತೊಂದರೆ ಇಲ್ಲ ಸದ್ಯಕ್ಕೆ. ಹೀಗೆ ಇದ್ದರೆ ಸಾಕು. ಮೇಯ್ನ್ ಮನುಷ್ಯನಿಗೆ ಬೇಕಾಗಿರೋದೇ ಆರೋಗ್ಯ, ಅದು ಒಂದಿದ್ದರೆ ಹೇಗೆ ಬೇಕಾದರೂ ಜೀವನ ಮಾಡ್ಬೋದು. ಅದು ಒಂದನ್ನೇ ನಾನು ಕೇಳ್ಕೊಳ್ಳೋದು. ಬಟ್ ನಾನು ಆರಾಮಾಗಿದ್ದೀನಿ ಅಷ್ಟೇ. ಈಗ ನಮ್ಮದು ಟೆಸ್ಟಿಂಗ್ ಎಲ್ಲ ಕೊಟ್ಟು ಟೆಸ್ಟೆಲ್ಲ ಮಾಡಿಸ್ಕೊಂಡು ಆನಂತರ ನಾನು ಇಲ್ಲಿ ಉಷಾ ಅವ್ರ ಹತ್ರ ಬಂದೆ, ಒಂದಷ್ಟು ಬಟ್ಟೆ ಶಾಪಿಂಗ್ ಮಾಡೋಣ ಅಂತ. ಬಟ್ ಯಾವುದು ನನಗಲ್ಲ, ನನಗೆ ಯಾಕೋ ಬಟ್ಟೆ ತೊಗೊಳ್ಳೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಏನು ತೊಗೋಬೇಕು ಅನ್ನೋ ಆಸೆನೇ ನನಗಿಲ್ಲ. ಬರೀ ಇವಾಗ ನನ್ನಮ್ಮ, ನಮ್ಮ ಮನೆಯವರು, ನನ್ನ ಮಕ್ಕಳು, ಬರೀ ಅವರಿಗೋಸ್ಕರನೇ ಅಂತ ನಂಗೆ ಫೀಲ್ ಆಗುತ್ತೆ. ಯಾವಾಗಲೂ ನನಗೆ ಅಂತಲೇ ತೊಗೊಳ್ತಾ ಇರ್ತೀನಿ, ಅಥವಾ ನಮ್ಮ ಮಕ್ಕಳಿಗೆ, ನಮ್ಮ ಅಮ್ಮಂಗೆ ಹಿಂಗೆ ಅಂತಲೇ ನಾವು ತೊಗೊಳೋದಿರತ್ತೆ. ನನ್ನ ನಮ್ಮ ಯಜಮಾನ್ರಿಗೆ ಅಂತ ನಾನೇನು ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಅವ್ರು ಇಷ್ಟಪಡಲ್ಲ ಅನ್ನೋ ಒಂದೇ ಒಂದಕ್ಕೆ. ಅವ್ರನ್ನೇ ಕರ್ಕೊಂಡೋಗಿ ತೊಗೊಳ್ಳೋಣ ಬನ್ನಿರಿ ಕೊಡ್ಸೋಣ ಅಂತಂದರೆ ಅವ್ರು ಇಷ್ಟಪಡೋದಿಲ್ಲ. ನಿಂಗೆ ಏನು ಬೇಕು ನೀನು ತೊಗೋ, ನಾನು ತೊಗೊಳ್ತೀನಿ, ಸುಮ್ಮನೆ ಯಾಕೆ ಇದು ಮಾಡ್ತೀಯ ಅಂತ ಹೇಳ್ತಾರೆ. ಹಾಗಾಗಿ ಅವರಿಗೆ ಹೇಗೋ ಊರಿಗೆ ಹೋಗಿದ್ರಲ್ಲ, ಓಕೆ ಹಬ್ಬಕ್ಕೂ ಆಗುತ್ತೆ, ಹೇಗೋ ನೆಕ್ಸ್ಟ್ ಮಂತ್ ಅವ್ರದ್ದು ಬರ್ತಡೇ ಇತ್ತು, ಎರಡಕ್ಕೂ ಒಂಥರ ಸರ್ಪ್ರೈಸ್ ಅನ್ನೋಂಗೆ ಅವ್ರಿಗೆ ನಾನು ಕೊಡಿಸ್ತಾ ಇರೋವಂಥದ್ದು ಬಟ್ಟೆ. ಇದು ನನ್ನ ಕಡೆಯಿಂದ ಅವರಿಗೆ ಹಬ್ಬದ ಪ್ರಯುಕ್ತ, ಬರ್ತಡೇ ಪ್ರಯುಕ್ತ ಬಟ್ಟೆ ಕೊಡಿಸ್ತಾ ಇದ್ದೀನಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದು ಇಟ್ಕೊಳ್ಳಿ, ಇಲ್ದಿರೋದನ್ನ ರಿಟರ್ನ್ ಕೊಟ್ಟರಾಯ್ತು ಅಂತ ಹೇಳಿ ಉಷಾ ಅವ್ರಿಗೆ ಹೇಳಿದ್ವಿ, ನಾನು ಇಲ್ಲೇ ಬರ್ತೀನಿ ಡ್ರೆಸ್ ಎಲ್ಲ ತೊಗೊಳೋದಕ್ಕೆ. ಅವ್ರು ಹೇಳಿದರು ಹೊಸ ಹೊಸ ಶರ್ಟ್ ಕಲೆಕ್ಷನ್ಸ್ ಎಲ್ಲನೂ ಕೂಡ ಬಂದಿದೆ, ಬನ್ನಿ ನೀವು ನೋಡ್ಬೋದು ಸುಷ್ಮಾ ಅಂತ. ಏಯ್ ಬಟ್ಟೆ ಇದು ಚೀಲದಲ್ಲಿ ಬಟ್ಟೆ ತುಂಬ್ಕೊಂಡು ಹೋಗ್ತಾ ಇದೀವಿ ನಾವು. ಯಾವ ಲೆವೆಲಿಗೆ ಶಾಪಿಂಗ್ ಮಾಡಿದ್ದೀವಿ ಅಂದರೆ ಚೈತು. ಓಕೆ, ಫೈನಲಿ ಟೈಮ್ ಬಂದು ಐದು ಗಂಟೆಗೆ ಒಂದು ಹತ್ತು ನಿಮಿಷ ಇದೆ. ಈಗ ಬಂದ್ವಿ ಮನೆಗೆ. ಅಂದರೆ ನಾವು ಬೆಳಗ್ಗೆನೇ ಅಮ್ಮ ಮನೆಯಿಂದ ಬಂದಿದ್ದಾಗಿತ್ತು, ನೆನ್ನೆಲ್ಲ ಅಮ್ಮ ಮನೆಯಲ್ಲೇ ಉಳಿದಿದ್ವಿ. ಬೆಳಗ್ಗೆ ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ಊಟ ಮಾಡಿ, ಆ ನಂತರ ನಾವು ಟೆಸ್ಟಿಗೆ ಚೆಕಪ್ಪಿಗೆ ಹೋಗಿದ್ದು. ಬಟ್ಟೆನ ಚೀಲದಲ್ಲಿ ತುಂಬ್ಕೊಬರೋಷ್ಟು ಶಾಪಿಂಗ್ ಆಗಿದೆ. ಇಲ್ಲಿ ಯಾವುದು ನನಗಲ್ಲ, ಇದೆಲ್ಲ ಕಂಪ್ಲೀಟ್ ನಮ್ಮ ಮನೆಯವ್ರಿಗೆ. Friends, finally shopping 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 ಆಯಿತು. ಹಬ್ಬ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಯಾವಾಗಲೂ ಹೆಣ್ಮಕ್ಳಿಗೆ ಶಾಪಿಂಗ್ ಜಾಸ್ತಿ ಅಂತ ಹೇಳಿ ಮನೇಲಿ ಬೈತಾ ಇರ್ತಾರಲ್ವ, ಹಾಗಾಗಿ ಈಗ ಅವರಿಗೋಸ್ಕರ ಅಂತ ಹೇಳಿ ನಾನು ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿರೋದು. ಇದಿಷ್ಟು ಮನೆಯವ್ರಿಗೆ ಹೇಳಬೇಕಂದ್ರೆ ಇದರಲ್ಲಿ ನಂದು ಏನೂ ಇಲ್ಲ. ನನಗೆ ಅಂತ ಹೇಳಿ ನಾನು ಒಂದೇ ಒಂದು ಟಾಪ್ ಕೂಡ ತೊಗೊಂಡಿಲ್ಲ ನಾನು.
ಫಸ್ಟ್ ಒಂದು ತೋರಿಸ್ಬಿಡ್ತೀನಿ. ಇದು ಬಂದು ಸೀರೆ, ಇಂಥದ್ದು ಟೈಪಲ್ಲಿರುವಂಥ ಸೀರೆ ಇದು. ಇವೆಲ್ಲ ಅಷ್ಟಾಗಿ ಸೀರೆ ಬಗ್ಗೆ ನಂಗೆ ಹೇಳೋದಕ್ಕೆ ಗೊತ್ತಾಗೋದಿಲ್ಲ, ಬಟ್ ಸಾಫ್ಟ್ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಇದು ಮನೆ ದೇವ್ರಿಗೆ ಹೋಗೋ ಪ್ಲ್ಯಾನಿಂಗ್ ಇದೆ, ನೆಕ್ಸ್ಟ್ ಮಂತ್ ಮೇ ಬಿ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾನು ಇದನ್ನು ಮನೆ ದೇವ್ರಿಗೆ ತೊಗೊಂಡಿರೋಂಥ ಸೀರೆ ಚೆನ್ನಾಗಿತ್ತು. ನಮ್ಮಲ್ಲಿ ಏನಂದರೆ ದೇವರಿಗೆಲ್ಲ ಸೀರೆ ಉಡ್ಸಲ್ಲ, ಜಸ್ಟ್ ಅಲ್ಲಿ ಇಟ್ಬಿಟ್ಟು ಪೂಜೆ ಬಗ್ಗೆ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಮ್ಮ ಪುರೋಹಿತರೇ ಅವರ ಮನೆಯವರೇ ಉಟ್ಕೊಳ್ಳೋದ್ರಿಂದ ಇಂಥ ದೇವರಿಗೆ ಅಂತ ಹೇಳೋದು ಮುಂದೆ ಇಡೋದಕ್ಕಷ್ಟೇ. ಹಾಗಾಗಿ ನನಗೆ ಅವ್ರು ಹೇಳೋದು ಸಾಫ್ಟಾಗಿರೋ ತಗೋಬಮ್ಮ ಅಂತ. ಹಾಗಾಗಿ ಇದು ಅವರಿಗೋಸ್ಕರ ತೊಗೊಂಡಿದ್ದಂಥ ಸೀರೆ ಇದು. ಇದೊಂದು ತೌಸಂಡ್ ರುಪೀಸ್ ಆರ್ ಸೆವೆನ್ ಅಂತೇನೋ ಅನ್ಕೋಬೋದು ಸೀರೆ ಇದು. ಈ ಥರದ್ದು ಒಂದು ಸೀರೆ. ಹಾಗೆ ಇದು ಚೈತನ್ಯಂಗೆ ಒಂದು ಕಾಟನ್ ಟೈಪಲ್ಲಿ ತೊಗೊಂಡಿರೋ ಅಂಥದ್ದು. ಅವಳಿಗೆ ಇಂಥವೇ ಇಷ್ಟ, ಅವಳಿಗೆ ಲಾಂಗ್ ಗೌನ್ಗಳು ಇಷ್ಟ ಆಗುತ್ತೆ. ನನಗೆ ಶಾರ್ಟ್ ಕೊಡಿಸ್ಬೇಕಂತ ಆಸೆ, ಬಟ್ ಅವಳಿಗೆ ಈ ಥರದ್ದು ಭಾಳ ಇಷ್ಟಪಡ್ತಾಳೆ. ಈ ಟೈಪಲ್ಲಿರೋದಿದು. ಇದು ಯಾವ ನೆಕ್ ಅಂತ ಹೇಳೋಕ್ಕೆ ಬರಲ್ಲ ನನಗೆ. ಒಟ್ಟಿನಲ್ಲಿ ಈ ಥರ ಫುಲ್ ಓಪನ್ ಇರುತ್ತೆ ನೋಡಿ ನೆಕ್ಕಿಂದ, ಈ ಟೈಪಲ್ಲಿ. ಈ ಥರ ಒಂದು ಕಾಟನ್ ಮೆಟೀರಿಯಲ್ ಫ್ರಾಕ್, ಒಂದು ಲಾಂಗ್ ಗೌನ್ ಟೈಪ್. ಇದಕ್ಕೆ ಬೆಲ್ಟ್, ಒಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ಹಾಕ್ಕೊಂಡು ಹಾಕೊಳ್ಳೋವಂಥದ್ದು. ಆನಂತರ ಇದು ಒಂದು, ಇದು ಕೂಡ ಚೈತುಗೆ, ಇದು ಲಾಂಗ್ ಗೌನ್ ಟೈಪ್. ಇದು ಬಂದು ಸ್ಲೀವ್ಸು ತ್ರೀ ಫೋರ್ ವರೆಗೂ ಇದೆ, ತ್ರೀ ಫೋರ್ ಇದೆ. ನಮಗೆ ಬೇಡ ಅಂದರೆ ಕಟ್ ಮಾಡಿಸ್ಬಿಟ್ಟು ಶಾರ್ಟ್ಸ್ ಕೂಡ ಶಾರ್ಟಾಗೂ ಕೂಡ ಮಾಡ್ಕೋಬೋದು. ಬಟ್ ಏನಪ್ಪ ಅಂದರೆ ಇದು ಓಪನಿಂಗ್ ಸ್ಲೀವ್ಸ್ ಥರ, ಅಂದರೆ ಇಲ್ಲಿ ಹುಕ್ ಇದೆ, ಈ ಥರ ಓಪನ್ ಸ್ಲೀವ್ಸು ಚೆನ್ನಾಗಿದೆ. ಇದನ್ನು ನಾವು ಬೇಕಾದ್ರೆ ಫೋಲ್ಡ್ ಮಾಡು ಕೂಡ ಹಾಕೋಬೋದು. ಶರ್ಟ್ಸ್ ಎಲ್ಲ ನಾವು ಫೋಲ್ಡಿಂಗ್ ಮಾಡ್ತೀವಲ್ಲ, ಆ ಟೈಪು ಫೋಲ್ಡ್ ಕೂಡ ಮಾಡಿ ಹಾಕೋಬೋದು. ಬೇಡ ಅಂತಂದರೆ ಇದೇ ಥರ ಓಪನ್ ಕೂಡ ಬಿಡಬಹುದು. ಓಪನ್ ಇದೆ, ಹುಕ್ ಬೇಕಾದರೂ ಹಾಕೋಬೋದು, ಓಪನ್ ಬೇಕಾದ್ರೂ ಬಿಡ್ಬೋದು. ತ್ರೀ ಫೋರು ಇದು ಕೂಡ ಲಾಂಗ್ ಗೌನ್ ಟೈಪು ಚೆನ್ನಾಗಿತ್ತು, ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಕೊಂಡಾಗ. ಆಯಿತಾ, ಈಗ ನಮ್ಮನೆಯವ್ರದ್ದು ನಾನು ತುಂಬ ಡೀಟೇಲಾಗಿ ತೋರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಅವ್ರು ಯಾವ್ದು ಇದ್ರಲ್ಲಿ ಇಷ್ಟಪಡ್ತಾರೋ ಇಷ್ಟಪಡಲ್ವೋ ಗೊತ್ತಿಲ್ಲ. ಬಟ್ ಅವ್ರಿಗೆ ಹೇಳಿದ್ದೀನಿ, ಫುಲ್ ಅಮೌಂಟ್ ಪೇ ಮಾಡಿ ಬಂದಿದ್ದೀನಿ. ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ನಾನು ನಿಮಗೆ ರಿಟರ್ನ್ ಕೊಡ್ತೀನಿ, ನೀವು ರಿಟರ್ನ್ ಪೇ ಮಾಡಿ ಅಂತ. ಅಥವಾ ಅವ್ರು ಇಷ್ಟು ಒಪ್ಕೊಂಡ್ರೆ ಇಟ್ಕೊಂಡ್ರೆ ಓಕೆ, ಒಪ್ಪಿಲ್ಲ ಅಂದರೆ ನಾನು ಎಷ್ಟು ನಿಮ್ಗೆ ರಿಟರ್ನ್ ಕೊಡ್ತೀನಿ ಅಷ್ಟು ರಿಟರ್ನ್ ಪೇ ಮಾಡಿ ಅಂತ ಹೇಳಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಹಾಗಾಗಿ ತುಂಬ ಡೀಟೇಲಾಗಿ ತೋರ್ಸೋದ್ಕಿಂತ ಹೀಗೆ ತೋರಿಸಿದ್ರೆ ಸಾಕು. ಇದು ಶರ್ಟ್ ಅವ್ರು ಯಾವುದೇ ಎಷ್ಟೆಷ್ಟು ರೇಟ್ ಹಾಕಿದ್ದಾರೆ ಅಂತ ಗೊತ್ತಾಗಲಿಲ್ಲ ಅಷ್ಟೇ. ಇದೊಂಥರ ನೆಕ್ ಯೋ ನೆಕ್ಕ ರೌಂಡ್ ನೆಕ್ಕ ಏನೋ ಬರುತ್ತೆ ನೋಡಿ, ಆ ಥರದ್ದು ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ದು ಇದು ಒಂದು ಶರ್ಟ್ ತೊಗೊಂಬಂದೆ. ನಂಗೆ ಇದೊಂದು ಭಾಳ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಪ್ಯಾಟ್ರನ್ ಅಂತ ಹೇಳ್ಬೋದು. ಸ್ಲೀವ್ಸು ಕೂಡ ಒಂಥರ ಡಿಫ್ರೆಂಟಾಗೇ ಇದೆ, ಅಂದರೆ ಫೋಲ್ಡ್ ಮಾಡಿ ಕೂಡ ಹಾಕೋಬಹುದು. ಆ ಥರ ಒಂಥರ ಜುಬ್ಬ ಟೈಪಲ್ಲಿ ಇರೋ ಅಂಥ ಶರ್ಟ್. ಇಲ್ಲಿ ಇಷ್ಟೇ ಬಟನ್ಸು ಆ್ಯಂಡ್ ಇದು ಒಂಥರ ಟಿ ಶರ್ಟ್ ಥರ ವೇರ್ ಮಾಡ್ಬೋದು, ಚೆನ್ನಾಗಿದೆ. ಇದು ಒಂದು ಶರ್ಟು. ಲಾಸ್ಟ್ ಟೈಮ್ ಇದು ತೊಗೊಂಬಂದಿದ್ನಾ ಅಂತ ನಿಮ್ಮ ಅಪ್ಪಂಗೆ ಇದು ತಂದೆ ದೊಡ್ಡದಾಯಿತು ಅಂತ ವಾಪಸ್ ಕೊಟ್ವಾ ಏನೋ ಗೊತ್ತಿಲ್ಲ. ಇದು ಒಂದು ಶರ್ಟ್ ತಂದಿದ್ದೀನಿ. ಇದು ಒಂದು ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗೇನೋ ಕಲರ್ ಇಷ್ಟ ಆಯ್ತಾಯಿತು, ಬಟ್ ಅವ್ರಿಗೆ ಇಷ್ಟ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಇದು ಒಂದು ಶರ್ಟು. ಓ ಮೈ ಗಾಡ್, ಇದು ಒಂದು ಶರ್ಟು ಅವ್ರಿಗೇನೆ ಒಂದು ಬ್ಲೂ ಅಲ್ಲಿ ಚೆನ್ನಾಗಿ ಇದು ಒಂದು ಶರ್ಟು. ಆಮೇಲೆ ಇನ್ನೂ ಒಂದು ಥರ ಬ್ಲೂ ಈ ಥರದ್ದು ಶರ್ಟ್ ಅವ್ರ ಹತ್ರ ಮೊದಲಿತ್ತು. ಅದೇನೋ ಮಸ್ತ್ ಒಂಥರ ಎಲ್ಲ ಹಾಳಾಗೋವರೆಗೂ ಹಾಕ್ಕೊಂಡ್ರು. ಆಮೇಲೆ ಪೂರ್ತಿ ಶೇಡ್ ಆದಮೇಲೆ ಈ ಥರದ್ದು ಮತ್ತೆ ಅವ್ರು ತೊಗೊಳ್ಳೇ ಇಲ್ಲ. ಹಾಗಾಗಿ ನನಗೇನೋ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ಇದು ಒಂದು ಶರ್ಟು. ನೆಕ್ಸ್ಟ್ ಈ ಕಲರ್ ಒಂದು ಶರ್ಟು. ಅವ್ರ ಹತ್ರ ಈ ಕಲರು ಒಂದು ಸರಿನೂ ಹಾಕಿದ್ದಿಲ್ಲ ಈ ಥರ ಕಲರ್ಸು. ಹಾಗಾಗಿ ಇದು ಒಂದು ಶರ್ಟು. ಇದು ಎಲ್ಲ ನೆಕ್ ಈ ಥರ ರೌಂಡ್ ನೆಕ್ಕೆ ತೊಗೊಂಡಿದ್ದೀನಿ. ಇದು ಒಂದು ಶರ್ಟು ಆ್ಯಂಡ್ ಇದು ಒಂದು ಶರ್ಟ್. ಇದು ಶರ್ಟೆ, ಇದು ಒಂದು ಶರ್ಟು. Next T shirt. ಇನ್ನೇನು ನೆಕ್ಸ್ಟ್ ಮಂತ್ ಅಲ್ಲ, ಆದರೂ ನೆಕ್ಸ್ಟ್ ಮಂತು ಜೂನ್ ಜೂನ್ ಅಲ್ಲ ಮೇ ಮೇಲಿ ಅವ್ರ ಬರ್ತಡೇ ಇದೆ. ಅಡ್ವಾನ್ಸಾಗಿ ನಾನು ಈಗಲೇ ಅವ್ರಿಗೆ ಫುಲ್ ಶಾಪಿಂಗ್ ಆ್ಯಂಡ್ ಗಿಫ್ಟ್ ಮಾಡಿ ಕೊಡ್ತಾ ಇರೋದು. ಅವರಿಗೆ ಫುಲ್ ಗಿಫ್ಟ್ ಇದೆ, ಅವ್ರ ಗಿಫ್ಟ್ ಇದು ನಾನು ಕೊಡ್ತಾ ಇರೋದು ಬರ್ತ್ಡೇಗೆ ಅಡ್ವಾನ್ಸ್ ಗಿಫ್ಟ್. ಇದು ಒಂದು ಟೀ ಶರ್ಟ್. ಅವ್ರಿಗೆ ಜಾಸ್ತಿ ವೈಟು ಬ್ಲೂ ಬ್ಲ್ಯಾಕ್ ಆ ಥರದ್ದೇ ಇಷ್ಟ ಆಗುತ್ತೆ, ಹಾಗಾಗಿ ಜಾಸ್ತಿ ವೈಟೇ ಹುಡುಕ್ತಾ ಇದ್ದೆ ನಾನು. ಇದು ಕೂಡ ಚೆನ್ನಾಗಿತ್ತು ಟೀ ಶರ್ಟು. ಅಬ್ಬಾ. ಆ್ಯಂಡ್ ಇದು ಒಂದು ಇದು ಒಂದು ಟೀ ಶರ್ಟ್, ಇದು ಒಂದು T shirt and oh my god, ಇದು ಒಂದು ಟೀ ಶರ್ಟ್ ಅಂತ ಹೇಳ್ಬೋದು. ಇದಿಷ್ಟು ಶಾಪಿಂಗ್ ಮಾಡಿದ್ದೀನಿ. ಅವ್ರು ಬಂದಮೇಲೆ ಯಾವ್ದು ಇಷ್ಟಪಡ್ತಾರೆ ಏನು ಅಂತ ನೋಡಿ ಯಾವ್ದು ಇಟ್ಕೊಂಡ್ರು ಬಿಟ್ಟರು ನೋಡೋಣ. ಓಕೆ, ಇವಾಗ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿ ಮುಗಿಸಿ ಮಾರ್ಕೆಟ್ಗೆ ಹೋದಿದೆ. ಚೈತುದು ಡ್ಯಾನ್ಸ್ ಕ್ಲಾಸ್ ಶುರು ಆಗುತ್ತೆ ಈಗ ಐದು ಗಂಟೆಗೆ. ಅವರು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನನಗೊಂದು ಐರನ್ದು ಕಬ್ಬಿಣದ ಕಡಾಯಿ ಬೇಕಾಗಿತ್ತು, ಹಾಗಾಗಿ ಹೋಗಿ ಬರೋಣ ಅಂತ ಅಷ್ಟೆ. ಓಕೆ, ಇದಿಷ್ಟು ಶಾಪಿಂಗ್ ಅಷ್ಟೆ.
ಇದಿಷ್ಟು ಮನೆಯವ್ರಿಗೆ ಮಗಳಿಗೆ ಮಾತ್ರ ಶಾಪಿಂಗ್ ಮಾಡಿದಂಥದ್ದು, ನನಗೆ ಅಂತ ಏನು ತೊಗೊಂಡಿಲ್ಲ. ಚಿಂಟುಗೆ ಆಲ್ರೆಡಿ ಶರ್ಟ್ ತೊಗೊಂಬಂದಿದ್ರಲ್ಲ, ಹಾಗಾಗಿ ಅವನಿಗೂ ಕೂಡ ಏನೂ ಶಾಪಿಂಗ್ ಮಾಡಲಿಲ್ಲ. ಆನಂತರ ಚೈತುಗೆ ಆನ್ಲೈನಲ್ಲಿ ಇವಾಗ ಡ್ಯಾನ್ಸ್ ಕ್ಲಾಸ್ ಅವಳಿಗೆ ನಡೀತಾ ಇದೆ. ಈಗ ರಜೆ ಇರೋದ್ರಿಂದ ಎಲ್ಲರೂ ಊರಿಗೆ ಹೋಗಿರ್ತಾರೆ, ಹಾಗಾಗಿ ಆನ್ಲೈನ್ ಕ್ಲಾಸ್ನ ಇಟ್ಕೊಂಡಿದ್ದಾರೆ. ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿಂದನೇ ಒನ್ ಅವರ್ ಆನ್ಲೈನ್ ಕ್ಲಾಸ್ ಮಾಡಿ ಅಂತ ಹೇಳಿ. ಮಂಡೇ ಜೊತೆಗೆ Wednesday two days one one hour class ಇರುತ್ತೆ. ಹಾಗಾಗಿ ಅವಳದು ಡ್ಯಾನ್ಸ್ ಕ್ಲಾಸ್ ಮುಗಿದ ಮೇಲೆ ನಾನು ಮಾರ್ಕೆಟ್ಗೆ ಹೋಗುವಂಥದ್ದಿತ್ತು, ಮಾರ್ಕೆಟ್ಗೆ ಹೋಗಬೇಕಿತ್ತು. ಯಾಕಂದರೆ ಮತ್ತೆ ಒಂದೆರಡು ದೊಡ್ಡ ಕಡಾಯಿ ತರಬೇಕಿತ್ತು. ಫೈನಲಿ ನಾನು ಸುಮಾರು ದಿನದಿಂದ ಏನು ಕಾಯ್ತಾ ಇದ್ದೆ ಅಂತ ಹೇಳಿದೆ, ಅದು ಕೊನೆಗೂ ಬಂತು. ಈಗ ಅದರದ್ದೇ ಒಂದು ಪ್ರಿಪ್ರೇಷನ್ ನಡೀತಾ ಇರುವಂಥದ್ದು. ಹಾಗೆ ಸುಮಾರು ಜನ ಸುಮಾರು ಥರ ಗೆಸ್ ಮಾಡಿದ್ದೀರಾ ನೆಕ್ಸ್ಟ್ ಪ್ರಾಡಕ್ಟ್ ಏನಿರ್ಬೋದು ಅಂತ ಹೇಳಿ. ನೋಡೋಣ, ಆದಷ್ಟು ಬೇಗ ಹೇಳ್ತೀನಿ. ಬಟ್ ಇನ್ನೊಂದು ಒಂದೇ ಒಂದು ಕೆಲಸ ಬಾಕಿ ಇದೆ, ಅದು ಮುಗ್ದಿದ ತಕ್ಷಣ ಹೇಳ್ತೀನಿ. ನಿಜವಾಗ್ಲೂ ನಾನಂತೂ ಕಾಯ್ತಾ ಇದ್ದೀನಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಯಾವ ರೀತಿಯಾಗಿ ಹೇಳ್ತೀರಾ ಅಂತ. ನೋಡೋಣ, ಅನೌನ್ಸ್ ಮಾಡಿದ ಮೇಲೆ ರಿಪ್ಲೈ ಹೇಗಿರುತ್ತೆ ಅಂತ. ಫೈನಲಿ ಇದು ಬಂದು ಚೈತುಗೆ ತೊಗೊಂಡಿದ್ದಂಥದ್ದು. ಅವಳಿಗಂತೂ ಈ ಥರ ಕಾಟನ್ ಮೆಟೀರಿಯಲ್ ಬಟ್ಟೆನೇ ತುಂಬ ಇಷ್ಟ ಆಗುತ್ತೆ. ಈಗಂತೂ ಸಮ್ಮರ್ಗೆಲ್ಲ ಇದೆಲ್ಲ ಬೆಸ್ಟ್ ಅಂತ ಅನಿಸುತ್ತೆ, ಯಾಕಂದರೆ ತೆಳುವಾಗಿರುತ್ತೆ, ಒಂಥರ ಕಂಫರ್ಟಬಲ್ ಫೀಲ್ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಅವಳಿಗೆ ಕಾಟನ್ನೇ ತೊಗೊಂಡೆ.
ನಿಜ ಫ್ರೆಂಡ್ಸ್, ನಾವು ಯಾವುದೇ ವಿಡಿಯೋ ಅಂತೂ ಮಾಡೋಕ್ಕಾಗಲೇ ಇಲ್ಲ ಮಾರ್ಕೆಟಲ್ಲಿ. ಹೇಗಿದೆ ನೋಡಿ ನಮ್ಮ ಅವಸ್ಥೆ. ಓಕೆ, ಫೈನಲಿ ಎರಡು ಕಡಾಯಿ ಮತ್ತೆ ತೊಗೊಂಬಂದೆ. ಮೊನ್ನೆ ನಮ್ಮ ಮನೆಯವ್ರ ಜೊತೆ ಹೋದಾಗ ತೊಗೊಂಬಂದಿದ್ದೆ ಕಡಾಯಿ. ಅದು ಬಂದು ಇಂಡಲಿಯಮ್ ಟೈಪಲ್ಲಿರುವಂಥದ್ದು. ಅದು ಸಪ್ರೇಟು, ಕಾಳುಗಳು ಅದು ಎಲ್ಲ ಹುರಿಯೋದಕ್ಕೆ. ಯಾಕಂದರೆ ಆಂಟಿ ಒಂದು ಕಡೆ ಹುರಿತಾ ಇದ್ದರೆ, ಅಮ್ಮ ಮನೆಯಿಂದ ಇವಾಗ ಸ್ಟವ್ ತರಿಸ್ಕೊಂಡಿರೋದ್ರಿಂದ ಆಂಟಿ ಒಂದು ಸೈಡ್ ಮಾಡ್ಕೊತಾ ಇದ್ದರೆ ಇನ್ನೊಂದು ಸೈಡ್ ನಾನು ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಯಾವುದಾದ್ರೂ ಆರ್ಡ್ರ್ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಒಂದೇ ಸ್ಟವಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡೋದು, ಅಥವಾ ಎರಡೇ ಕಡಾಯಿ ಇಟ್ಕೊಂಡು. ಹಾಗಾಗಿ ಎರಡು ಸ್ಟವ್ವು ಎರಡು ಕಡಾಯಿ ಈ ಥರ ಇಟ್ಕೊಂಡು ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಮತ್ತೆ ತಂದಿದ್ದು. ನನಗೆ ಅವಾಗ ತಲೆಗೆ ಹೊಳಿಲಿಲ್ಲ ನಮ್ಮ ಮನೆಯವ್ರ ಜೊತೆ ಹೋದಾಗ. ಇಲ್ಲ ಅಂದಿದ್ರೆ ಆವಾಗಲೇ ನಾಲ್ಕು ಕಡಾಯಿ ತಂದುಬಿಡ್ತಾಯಿದ್ದೆ. ಬಟ್ ಆವಾಗ ತಲೆಗೆ ಬರಲಿಲ್ಲ, ಆವಾಗ ಬಂದಿದ್ದು ಬರೀ ಎರಡೇ. ಆಮೇಲೆ ನಮ್ಮ ಮನೆಯವ್ರು ಹೇಳಿದರು, ಎರಡು ಕಡಾಯಲ್ಲಿ ಇಷ್ಟು ಕಷ್ಟಪಡ್ತೀಯ, ಒಂದೊಂದು ಸರಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆದರೂ ನೀನು ಹುರಿಯೋದು ಮುಗಿಯಲ್ಲ, ಅದ್ರ ಬದಲು ಇನ್ನೂ ಎರಡು ತೊಗೋಬೇಕಲ್ವ ಅಂತ. ಓಕೆ ಹೌದಲ್ವಾ ಅಂತ ಅಂದ್ಕೊಂಡು ಅವರು ಹೇಳಿದರು ನಮ್ಮ ಮನೆಯವರು, ಹೋಗಿ ತೊ ಈಸ್ಕೊಂಬಂದ್ಬಿಡು ಅಂತ ಅಂದರು. ಕಣ್ಣಿಗೆ ಏನೋ ಧೂಳು ಬಿತ್ತು ಅದಕ್ಕೆ. ಹಾಗಾಗಿ ಇವತ್ತು ತಂದಿದ್ದು ಐರನ್ದು ಐರನ್ದು ಎರಡು ಕಡಾಯಿ ಇರಲಿ, ಅದು ಸಪ್ರೇಟ್ ಎರಡು ಕಡಾಯಿ ಇರಲಿ, ಆವಾಗ ಎರಡು ಥರ ಕಡಾಯಿಗಳು ಇರಲಿ ಅಂತ. ಉಫ್, ಸ್ವಲ್ಪ ದೊಡ್ಡ ಸೈಜೇ ತಂದಿದ್ದೀನಿ.
ಈಗ ಇಲ್ಲಿಂದ ಅಮ್ಮ ಮನೆಗೆ ಹೊರಡಬೇಕು. ಮಸಾಲೆ ಪುರಿ ಏನಾದ್ರು ತೊಗೊಂಡು ಹೋಗೋಣ ಅಂತ. ನಾನೀಗ ಇಲ್ಲಿ ಯಾಕಪ್ಪ ನಿಂತಿದ್ದೀನಿ ಅಂದರೆ ಸೆಕೆಂಡ್ ಫ್ಲೋರಲ್ಲಿದ್ದೀನಿ, ಮನೇಲಿಟ್ಟು ಹೋಗೋಣ ಅಂತ. ಹಾಗೆ ಅಜ್ವಾಯಿನ ಬೇಕಾಗಿತ್ತು, ಬರ್ತಾ ಅಲ್ಲೇ ತೊಗೊಂಬಂದಿದ್ದಾಯಿತು. ನೀಲ್ ಕಮಲ್ದು ಇದೇ ಬ್ರ್ಯಾಂಡ್ ಯೂಸ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಅಜ್ವಾಯಿನ. ಓಮ್ ಕಾಳು ನಮ್ಮ ಮನೇಲಿ ಊಟಕ್ಕಾಗ್ಬೋದು ಅಥವಾ ಸರಿ ಸಾರಿ ಗಂಜಿ ಮಾಲ್ಟ್ ಪೌಡ್ರು ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತೀನಿ, ಇದೇ ಬ್ರ್ಯಾಂಡ್. ಹಾಗಾಗಿ ಇದೊಂದು ಎರಡು ಕೆ ಜಿಯಷ್ಟು ಬೇಕಾಗಿತ್ತು. ನಮ್ಮ ಮನೆಯವ್ರು ಇದ್ದರೆ ಎಲ್ಲ ಅವರೇ ತಂದು ಕೊಟ್ಬಿಡ್ತಾರೆ ನನಗೆ. ನನಗೆ ತರೋದು ಸ್ವಲ್ಪ ಕಷ್ಟ. ಹಂಗೆ ಇಲ್ಲೇ ಪದ್ಮನಾಭ ನಗರದಲ್ಲಿ ಬರ್ತಾ ಅಜ್ವಾಯಿನ ತೊಗೊಂಡು ಬಂದ್ವಿ. ಆಯ್ತಮ್ಮ, ಬಾಗಿಲು ನೀಟಾಗಿ ಹಾಕ್ದಮ್ಮ, ಪುಷ್ ಮಾಡಿ ನೋಡ್ದ್ಯಮ್ಮ? ಓಕೆ, ಹೊಡೆದು ಹಾಕ್ತೀಯಾ ಡೋರು? ಲೈಟ್ ಆನ್ ಮಾಡು ಒಂದು ಸ್ವಲ್ಪ. ಎಸ್. ಆ
ಎಂಟು ಗಂಟೆ ಹದಿನೈದು ನಿಮಿಷ ಇದೆ ಟೈಮ್.
ಅಮ್ಮ ಮನೆಯಿಂದ ಸ್ಟವ್ ಎಲ್ಲ ತರಿಸಿದಾಗಿದೆ, ದೊಡ್ಡ ದೊಡ್ಡ ತಪ್ಪಲೆ ತಂದಿದ್ದಾಗಿದೆ ನನಗೆ. ಇದು ಬಂದು ಯಾಕೆ ಅಂದರೆ ಕೆಲವೊಂದು ಕಾಳುಗಳನ್ನೆಲ್ಲ ಇದರೊಳಗಡೆ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡೋಕ್ಕೆ. ನಾವು ಹುರಿದಿದ್ದೆಲ್ಲ ಏನಾದರೂ ಮಿಲ್ಲಿಗೆ ಕಳಿಸ್ಬೇಕು, ಮಿಲ್ಲಿಗೆ ಮಾಡಬೇಕು ಅಂದರೆ ನಾನು ಆದಷ್ಟು ಸ್ಟೀಲ್ ಅಥವಾ ಈ ಥರ ಪಾತ್ರೆಗಳನ್ನೇ ಬಳಸ್ತೀನಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ನ ನಾನು ಬಳಸೋದಕ್ಕೆ ಇಷ್ಟಪಡಲ್ಲ. ಇದೆಲ್ಲ ಪೌಡರ್ಗೆ ಕಳಿಸ್ಬೇಕಾದ್ರೆ ಬೇಕಲ್ವ ಅಂಥೇಳಿ ಅಮ್ಮ ಮನೇಲಿ ದೊಡ್ಡ ದೊಡ್ಡ ಪಾತ್ರೆಗಳು ಎಲ್ಲ ತಂದಿದ್ದು. ಅದೇ ತುಂಬ ಮೇಲ್ಗಡೆ ಇರೋದು ಹಾಗೆ ಇತ್ತು, ಅದು ಅದ ಹಾಂ ಇದು ಈ ಥರದ್ದು ಎರಡು ಕಡಾಯಿ ತಂದಿದ್ದು. ಇಲ್ಲಿ ನಿಧಾನ
ಎರಡು ಸ್ಟಾರ್ಟ್.
ಅದೆರಡು ಹುರಿಯೋದಕ್ಕೆ. ಓಕೆ, ಇನ್ನು ಎಲ್ಲ ತೊಗೊಂಬಂದು ಸಾಮಾನೆಲ್ಲ ಸ್ಟಾಕ್ ಎಲ್ಲ ಇಟ್ಟಿದ್ದೀವಿ. ಬಟ್ ಇನ್ನೂ ನನಗೆ ಪ್ರಿಪೇರ್ ಮಾಡೋದಕ್ಕೆ ಟೈಮ್ ಇಲ್ಲ. ಇವತ್ತೇನೇ ಆದರೂ ನಾನು ನಾಳೆಯಲ್ಲಿ ನಾನು ಪ್ರಿಪೇರ್ ಮಾಡಬೇಕು. ಇದು ಬಂದು ದೊಡ್ಡದೆರಡು ಪ್ಲೇಟ್ ತೊಗೊಂಡ್ವಿ ನೋಡಿ, ಅದು ಎಲ್ಲ ಈ ಥರ ರೆಡಿ ಇದೆ. ಇನ್ನೇನು ಮಾಡಬೇಕು, ಕೆಲಸಗಳು ತುಂಬ ಇದೆ.
ಹೀಗೆ
ಅಯ್ಯೋ, ನಾನು ಬೇರೆ ಇದನ್ನು ಕೈಯಲ್ಲಿ ಇಟ್ಕೊಂಡೇ ಓಡಾಡ್ತೇನೆ. ಚೈತು, ಅಯ್ಯೋ ಅಜ್ವಾಯಿನ ಇಟ್ಟಿಡ್ ಬಾ, ಅಜ್ವಾಯಿನ ಪ್ಯಾಕೆಟ್ಗಳು ಇದನ್ನೇ ಇಟ್ಕೊಂಡು ಹಂಗೆ ಓಡಾಡ್ತಾ ಇದ್ದೀನಿ ಆವಾಗಲಿಂದ ಕೈಯಲ್ಲಿ. ನಡಿ. ಹಾಂ, ಹೀಗೆ ಕೆಲಸಗಳು ಸುಮಾರಿದೆ ಫ್ರೆಂಡ್ಸ್, ಬಂದು ಮಾಡೋದು. ನಾಳೆಯಿಂದ
ಕತ್ಲಲ್ಲಿ ವೀಡಿಯೋ ಮಾಡ್ತೀರಾ ಅಮ್ಮ?
ಹಾಂ ನಾಳೆಯಿಂದ ಶುರು ಸುಮಾರು ಕೆಲಸಗಳು ಎಲ್ಲ ಇದೆ. ಹಾಂ, ಕಣ್ಣು ಏನೋ ಬಿದ್ದಂಗೆ ಆಗ್ತಿದೆ, ನೀರು ಹಾಕಬೇಕಿತ್ತು. ಓಕೆ,
ಹೀಗೆ ಫುಲ್ ಡೇ ಬ್ಯುಸಿ ಡೇ ಅನ್ನೋ ಥರನೇ ಇತ್ತು. ಹಾಗೆ ಅಮ್ಮ ಮನೆಗೆ ಸಾಯಂಕಾಲ ಬರ್ತಾ ಸ್ನ್ಯಾಕ್ಸ್ ಅಂತ ಹೇಳಿ ಮಕ್ಳಿಗೆ ಏನಾದರೂ ಇರಲಿ ಅಂತ ಹೇಳಿ ಚಾಟ್ಸ್ ಅಂತ ಹೇಳಿ ಮಸಾಲೆ ಪುರಿ ತಂದು ತಂದಿದ್ದಂಥದ್ದು. ಯಾಕಂದರೆ ಗೋಬಿ ಮಂಚೂರಿ ಎಲ್ಲ ಈಗ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀವಿ, ಅಷ್ಟಾಗಿ ತಿಂತಾ ಇಲ್ಲ. ಯಾಕಂದರೆ ಈ ಬಿಸಿಲಲ್ಲಿ ಎಣ್ಣೆ ಫುಡ್ ಅಷ್ಟು ಒಳ್ಳೇದಲ್ಲ ಅಂದ್ಕೊಂಡು ಮಸಾಲೆ ಪುರಿ ತೊಗೊಂಬಂದೆ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು. ಮತ್ತು ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching.